ಹಲೋ ವೀಕ್ಷಕರೇ, ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆನೆ ಫುಲ್ ತೋಟಕ್ಕೆ ಬಂದುಬಿಟ್ಟಿದ್ದೀವಿ. ಸಸಿ ತೋಟಕ್ಕೆ ಇನ್ನೂ ಅಡಿಕೆಗೆ ಸ್ಪ್ರೇ ಮಾಡಲಿಲ್ಲ ಅಂತ ಹೇಳಿದ್ದೆ. ಇವತ್ತು ಎರಡನೇ ಸ್ಪ್ರೇ ಮಾಡಬೇಕು. ಕರೆಕ್ಟಾಗಿ ಒಂದು ತಿಂಗಳು ಹತ್ತು ದಿನ ಆಗಿದೆ. ಇನ್ನು ಲೇಟ್ ಮಾಡೋ ಹಾಗಿಲ್ಲ, ಯಾಕಂದರೆ ಮಳೆ ಬೇರೆ ತುಂಬ ಆಗಿದೆ. ಹಾಗಾಗಿ ಸ್ಪ್ರೇ ಮಾಡಬೇಕು. ನಮ್ಮದು ಎರಡು ತೋಟನೂ ಮನೆಯಿಂದ ಒಂದು ಮೂರರಿಂದ ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿದೆ. ಹಾಗಾಗಿ ನಾವು ಐಟಮ್ನೆಲ್ಲ ಕಾರಲ್ಲಿ ಹಾಕೊಂಡು ಬರ್ತೀವಿ. ಈ ತೋಟದಲ್ಲಿ ಕೊನೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿ ಒಂದು ವರ್ಷ ಆಗಿದೆ ಅಷ್ಟೇ. ಹಾಗಾಗಿ ಫಸಲು ಜಾಸ್ತಿ ಇರೋದಿಲ್ಲ, ಸ್ಟಾರ್ಟಿಂಗ್ ಫಸಲಲ್ಲ. ಹಾಗಾಗಿ ನಾವು ಒಂದು ಡ್ರಮ್ ಔಷಧಿ ಸಾಕಾಗತ್ತೆ ಇದಿಷ್ಟಕ್ಕೆ. ಸ್ನೇಹಿತರೆ, ಇವತ್ತು ನಾನು ಹೇಗೆ ಸ್ಪ್ರೇ ಮಾಡ್ತೀನಿ, ಎಷ್ಟೆಷ್ಟು ಪರ್ಸೆಂಟೇಜ್ ಇದು ಮಾಡ್ತಾ ಇದ್ದೀನಿ, ಸಸಿ ತೋಟಕ್ಕೆ ಎಷ್ಟು ಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾಗಿ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸ್ನೇಹಿತರೆ, ವಿಡಿಯೋ ಮಿಸ್ ಮಾಡ್ಕೊಂಬಿಡಿ, ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಔಷಧಿ ಮಾಡಲಿಕ್ಕೆ ನಾನು ನೀರು ಇಲ್ಲಿಂದ ತಗೊಂಡೋಗ್ತಾ ಇದ್ದೀನಿ. ನೋಡಿ, ಎಷ್ಟು ಶುದ್ಧವಾದ ಜಲದ ನೀರು. ಯಾಕಪ್ಪ ಇವತ್ತು ಇಲ್ಲಿಂದ ತಗೊಂಡೋಗ್ತಿದ್ದೀನಿ ಅಂದರೆ, ಇವತ್ತು ಮೋಟ್ರ್ ಆನ್ ಆಗ್ತಾ ಇಲ್ಲ. ಮೋಸ್ಟ್ಲಿ ಕರೆಂಟ್ ಇಲ್ಲ ಅಂತ ಗೊತ್ತಿಲ್ಲ, ಅಥವಾ ಏನಾದ್ರು ಲೈನ್ ಫಾಲ್ಟ್ ಅಂತಲೂ ಗೊತ್ತಿಲ್ಲ. ನಮ್ಮದು ಮೋಟ್ರ್ ಆನ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಡ್ರಮ್ಮನ್ನು ಇಲ್ಲಿ ನೀರಿರೋ ಕಡೆ ಇಟ್ಕೊಂಡು ಇಲ್ಲೇ ಔಷಧಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ಕೊನೆಗಳು ಹೇಗೆ ಕಾಣ್ತಾ ಇದೆ. ಹಿಂದಿನ ಸಲ ಸ್ಪ್ರೇ ಮಾಡುವಾಗ ಕಾಯಿಗಳೆಲ್ಲ ಚಿಕ್ಕದಿದ್ವು, ಹಾಗಾಗಿ ಕೊನೆಗಳಷ್ಟು ಚೆನ್ನಾಗಿ ಕಾಣ್ತಿರ್ಲಿಲ್ಲ. ನಾನಿವತ್ತು ತಂದಿರೋ ತುತ್ತ ಬಿ ಸಿ ಐ ಅಂತ. ನಾನು ಯಾವಾಗಲೂ ಕುಂಡೋಡಿಸ್ ಯೂಸ್ ಮಾಡೋದು. ಇವತ್ತು ಅಲ್ಲಿ ಕ್ಲೋಸ್ ಮಾಡಿದರು, ಹಾಗಾಗಿ ನಾನು ಬೇರೆ ಕಡೆ ತಂದೆ. ಹಾಗಾಗಿ ಬಿ ಸಿ ಐ ಕೊಟ್ಟಿದ್ದಾರೆ. ಈ ತುತ್ತ ನಾನು ಅಷ್ಟಾಗಿ ಯೂಸ್ ಮಾಡಿಲ್ಲ, ಹೇಗೆ ಬರುತ್ತೋ ಗೊತ್ತಿಲ್ಲ, ನೋಡ್ಬೇಕು ಇವತ್ತು. ಕುಂಡೋಡಿಸ್ ಆದರೆ ಮುನ್ನೂರ ಮೂವತ್ತು ರೂಪಾಯಿ ಕೆ ಜಿ, ಇದು ಬಿ ಸಿ ಐ ಮುನ್ನೂರು ರೂಪಾಯಿ ಅಂದರು. ಸ್ನೇಹಿತರೆ, ಸುಣ್ಣ ಬೇಯಿಸ್ಕೊಂಡಿದ್ದೀನಿ, ಸುಣ್ಣ ಕ್ಲೀನಾಗಿ ಬೆಂದಿದೆ. ಈಗ ತುತ್ತನ ನೀರಿಗೆ ಹಾಕಿ ಕರಗಿಸ್ಕೊತಿದ್ದೀನಿ. ತುತ್ತನೂ ಕ್ಲೀನಾಗಿ ಕರಗಿದೆ. ಈಗ ಕ್ಲೀನಾಗಿ ಔಷಧಿ ಮಾಡ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನಾನಿವತ್ತು ಯಾವ ಪರ್ಸೆಂಟೇಜಲ್ಲಿ ಔಷಧಿ ರೆಡಿ ಮಾಡ್ತಿದ್ದೀನಿ ಅಂದರೆ, ಮೂರು ಕೆ ಜಿ ತುತ್ತ ಹಾಕ್ತಾಯಿದ್ದೀನಿ, ಮೂರುವರೆ ಕೆ ಜಿ ಸುಣ್ಣ ಹಾಕ್ತಿದ್ದೀನಿ, ಒಂದು ಕಾಲು ಲೀಟ್ರು ಗಮ್ ಹಾಕ್ತಾಯಿದ್ದೀನಿ, ಅಂದರೆ ಸ್ಪ್ರೆಡ್ಡರು. ನೋಡಿ, ಔಷಧಿ ರೆಡಿಯಾಗಿದೆ. ಔಷಧಿ ಕಲರ್ ನೋಡಿ ಎಷ್ಟು ಕ್ಲೀನಾಗಿದೆ. ಕರೆಂಟ್ ಇವತ್ತಿಲ್ಲದೆ ಔಷಧಿ ರೆಡಿ ಮಾಡೋದು ಸ್ವಲ್ಪ ಲೇಟ್ ಆಯ್ತು ಇವತ್ತು, ಅಂತೂ ಔಷಧಿ ರೆಡಿ ಆಯ್ತು ಇವಾಗ. ನೋಡಿ, ಇದೇ ಸ್ಪ್ರೆಡ್ಡರು ಹಾಕಿರೋದು ನಾನು. ಇದ್ರ ಬಗ್ಗೆ ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೀನಿ. ಸ್ನೇಹಿತರೆ, ನೀವು bordo ಕರೆಕ್ಟಾಗಿ ರೆಡಿ ಮಾಡೋದು ಹೇಗೆ ಅಂತ ನೋಡೋದಾದರೆ ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೀನಿ. ನೀವು ಅದನ್ನು ನೋಡಿದರೆ ಕರೆಕ್ಟಾಗಿ bordo ಹೇಗೆ ರೆಡಿ ಮಾಡೋದಂತ ಗೊತ್ತಾಗುತ್ತೆ. ಕಲರ್ ನೋಡಿ ಎಷ್ಟು ಸ್ಕೈ ಬ್ಲೂ ಕಲರ್ ಬಂದಿದೆ. bordo ರೆಡಿ ಆಯ್ತು. ಈಗ ಈಗ bordo ಸ್ಪ್ರೇ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನಾನು ಹಿಂದಿನ ಸಲ ದೊಡ್ಡ ಮಿಷನ್ನಲ್ಲಿ ಸ್ಪ್ರೇ ಮಾಡ್ತಾ ಇದ್ದೆ, ಈ ಸಲ ಬೇಡ ಅಂತ ಚಿಕ್ಕ ಮಿಷನ್ ಹಿಡ್ಕೊಂಬಂದಿದ್ದೀನಿ. ಇದೇ ನೋಡಿ ಆ ಮಿಷನ್ನು. ಇದು ಚಿಕ್ಕದು ಪೋರ್ಟೇಬಲ್ ಮಿಷನ್ನು, ತುಂಬ ಚೆನ್ನಾಗಿದೆ, ಪ್ರೆಷರೆಲ್ಲ ತುಂಬ ಚೆನ್ನಾಗಿದೆ. ಏನಪ್ಪ ಅಂದರೆ ದೊಡ್ಡ ಮಿಷನ್ನೆಲ್ಲ ಎತ್ಕೊಂಡು ಹೋಗ್ಲಿಕ್ಕೆ ಇಬ್ಬರು ಬೇಕು, ಇಲ್ಲ ತಲೆ ಮೇಲೆ ಹೊತ್ಕೊಂಡು ಬರಬೇಕು. ಇದು ಒಬ್ಬರು ಆರಾಮಲ್ಲಿ ಕ್ಯಾರಿ ಮಾಡಲಿಕ್ಕೆಲ್ಲ ತುಂಬ ಸುಲಭ ಇದೆ.
ನಮ್ದು ಏನಪ್ಪ ಅಂದರೆ ಈಗ ಮಳೆ ಬಂದು ಮೊನ್ನೆ ಎಲ್ಲ ಫುಲ್ಲು ಮೇಲ್ಗಡೆಯಿಂದ ಬರಲಿಕ್ಕಾಗಲ್ಲ, ಫುಲ್ ಜಾರುತ್ತೆ. ಹಾಗಾಗಿ ಮೇಲ್ಗಡೆಯಿಂದ ಹೊತ್ಕೊಂಬರ್ಲಿಕ್ಕೆ ಕಷ್ಟ ಅಂತ ಈಗ ಸಣ್ಣ ಮಿಷನ್ನೇ ಹಿಡ್ಕೊಂಡು ಬಂದಿದ್ದೀವಿ ಕೆಳಗೆ. ಅದು ಅಲ್ಲದೆ ಇದಕ್ಕೇನು ಸ್ಪ್ರೇ ಮಾಡಲಿಕ್ಕೆ ಜಾಸ್ತಿ ಇಲ್ಲ, ಸ್ವಲ್ಪ ಮಾತ್ರ ಸ್ಪ್ರೇ ಮಾಡಲಿಕ್ಕಲ್ಲ, ಹಾಗಾಗಿ ಮಾತ್ರ ಇದು ಪೋರ್ಟಬಲ್ ಮಿಷನ್ನು ಬೆಸ್ಟ್ ಮೈಲೇಜ್ ಕೊಡುತ್ತೆ. ಒಂದು ಲೀಟ್ರಿಗೆ ಒಂದು ಡ್ರಮ್ ಆರಾಮಲ್ಲಿ ಹೊಡಿಬೋದು. ಸ್ನೇಹಿತರೆ, ಅಲ್ಲೊಂದು ಎರಡು ಕಡೆ ನಮಗೆ ಡಬಲ್ ಬಾಲ್ ಜಾಯಿಂಟ್ ಮಾಡ್ಕೊಂಡಿದ್ದೀವಿ, ಆದರೂ ಸಿಗೋದಿಲ್ಲ. ಹಾಗಾಗಿ ಒಂದು ಬಕೆಟಿಗೆ ಹಾಕಿ ಒಂದು ಸ್ವಲ್ಪ ಒಂದು ಪಟ ಆಗೋಷ್ಟು ಜಾಗಕ್ಕೆ ಬೇರೆ ಕಡೆ ಇಟ್ಕೊಂಡು ಹೊಡಿತಾ ಇದ್ದೀವಿ. ನೋಡಿ, ಈ ಕಡೆ ಎಲ್ಲ ಸ್ಪ್ರೇ ಆಗಿದೆ. ಅಡಿಕೆ ಕಾಯಿ ಮೇಲೆಲ್ಲ ಔಷಧಿ ಕೂತಿರೋದು ಕಾಣುತ್ತೆ. ನೋಡಿ, ಕಲ್ಲರು ಚೇಂಜ್ ಆಗಿದೆ. ಈ ಕಡೆ ಎಲ್ಲ ತುಂಬ ಸ್ಪ್ರೇ ಚೆನ್ನಾಗಿ ಸ್ಪ್ರೇ ಆಗಿದೆ. ಇವತ್ತು ಬಿಸಿಲಿಲ್ಲ, ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ. ಹಾಗಾಗಿ ಕ್ಲೀನಾಗಿ ಡ್ರೈ ಆದರೆ ಫುಲ್ ವೈಟಾಗಿ ಕ್ಲೀನಾಗಿ ಕಾಣುತ್ತೆ. ನೋಡಿ, ಈ ಕಾಯಿ ಸೈಜ್ ಇದೆ ನೋಡಿ, ಈ ಕಾಯಿ ಸೈಜು ಈಗ ಕರೆಕ್ಟಾಗಿದೆ. ಕೆಲವೊಂದು ಕಾಯಿಗಳು ತುಂಬ ದೊಡ್ಡ ಆಗಿಬಿಟ್ಟಿದೆ, ಈಗ ಹಣ್ಣಾಗಿ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಇನ್ನೇನು ಒಂದು ಹದಿನೈದು ದಿವಸದೊಳಗೆ. ನೋಡಿ, ಪ್ರೆಷರ್ ಎಲ್ಲ ತುಂಬ ಚೆನ್ನಾಗಿದೆ. ನಾನೇ ಪ್ರೆಷರ್ ಸ್ವಲ್ಪ ಕಡಿಮೆ ಇಟ್ಟಿದ್ದೀನಿ, ಯಾಕಂದರೆ ಗಿಡಗಳೆಲ್ಲ ಸಣ್ಣದಲ್ಲ, ಕೆಳಗಡೆಯಿಂದನೇ ಸಿಗುತ್ತೆ. ಹಾಗಾಗಿ ನಾನು ಅಡಿಕೆ ಜೊತೆ ಮಧ್ಯೆ ಮಧ್ಯೆ ಕಾಫಿನಲ್ಲಿ ಸ್ವಲ್ಪ ಕೊಳೆ ಬಂದಿದೆ, ಅದಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಕಾಫಿಗೆ ನಾನು ಫಸ್ಟಿಗೆ ಸ್ಪ್ರೇ ಮಾಡಿರಲಿಲ್ಲ, ಈಗ ಕೊಳೆ ಬಂದಿದೆ ಸ್ವಲ್ಪ. ಈ ಸಲನೇ ಫಸ್ಟು ಕೊಳೆ ಬಂದಿರೋದು ಕಾಫಿಗೆ. ಅದಕ್ಕೆ ಅಡಿಕೆ ಮತ್ತು ಕಾಫಿ ಎರಡಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ. ನಾನು ಕಾಫಿದು ಕೊಳೆ ಬಂದಿದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. ಸ್ನೇಹಿತರೆ, ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.